ನೆಲೆ ನಿಂತ ಮಾವಿನ ಮರ, ಕಾಡಿನಲ್ಲೇ ಹರಡಿದ್ದ ಕಾಟುಕುಕ್ಕು ಮರಗಳು, ಈ ಎರಡರ ನೆನಪಾಗಿ ಆ ದಟ್ಟ ಕಾಡು ಕುಕ್ಕುಂದೂರು ಎಂದೆನಿಸಿತು. ಇತಿಹಾಸ ಹೊತ್ತಿರುವ ಮಣ್ಣು, ಪೀಳಿಗೆಗಳ ನೆನಪುಗಳನ್ನು ಹೊಂದಿರುವ ಮರಗಳು, ಬದುಕಿನ ಶ್ರಮ ಸಂತೋಷಗಳನ್ನ ಹೇಳುವ ಮನೆಗಳು ಇಲ್ಲಿ ಇವೆಯಾದ್ರೂ ಅದನ್ನ ಕೇಳಿ ಅರಿಯುವ ಕಿವಿಗಳು ನಿಧಾನವಾಗಿ ಊರಿಂದ ಮಾಯವಾಗ್ತಾ ಇದೆ. ಹಳೆಯ ಸಂಪ್ರದಾಯಗಳನ್ನ ಉಳಿಸುವ ಪ್ರಯತ್ನವನ್ನು ಇಲ್ಲಿನ ಕೆಲವೊಂದಿಷ್ಟು ಮಂದಿ ಹಿರಿಯ ಜೀವಗಳು ನಡೆಸುತ್ತಿವೆಯಾದ್ರೂ ಈ ಸಂಪ್ರದಾಯ ಕಸುಬುಗಳನ್ನ ಮುಂದಿನ ತಲೆಮಾರಿಗೆ ದಾಟಿಸುವವರಿಲ್ಲ ಎನ್ನುವ ನೋವು ಇಲ್ಲಿನ ಹಿರಿಯ ನಾಗರಿಕರಲ್ಲಿದೆ.
ಎನ್ನ ಜೋಕುಲು ಕಲ್ತಿಜೆರ್
ಎಂಕಲ್ನ ಜೋಕುಲೆ ಬೊಡ್ಚಿಗತ್ತ.
ಹ್ಮ್ ಯಾವ ಬೇರೆ ಚಿಂತಿರ ಕನಕ ಅವಡಿ ಆತು ಬೇಯ್ಪವರೆ.
ದುಂಬು ಒಂಜಿ ಪತ್ತು ಮುಪ್ಪ ವರ್ಷ ದುಂಬು ಐನಾಜಿ ಪಾಲು ಇತ್ತುತ್ತು, ಬೊಕ ಪೂರ ಕೈದ್ ಮಲ್ತೆರ್.
ಪಿರಾಯದಾಗುಲು ಪೋಯಿ ಬೊಕ ಇತ್ತೆ ಜವನೆರ್ ಕಲ್ಪುಜೆರ್ ಬಂಗ ಉಂಡತೆ ಕಲ್ತಿನ ಇಜ್ಜಿ ಎನ್ನ ಜೋಕುಲು.
ಒಂದಾಲೊಂಜಿ ನೂದು ಇರ್ನೂದು ವರ್ಷ ದುಂಬುದ ಸೊತ್ತುಲು.
ಇನ್ನು ಕುಕ್ಕುಂದೂರು ಗ್ರಾಮ ಪಂಚಾಯತ್ ಆಗಿದ್ರೂ ನಗರಕ್ಕೆ ಹೊಂದಿಕೊಂಡಿರುವುದರಿಂದ ಎಲ್ಲಾ ಮೂಲಭೂತ ವ್ಯವಸ್ಥೆಗಳು ಈಗಾಗಲೇ ಊರನ್ನ ತಲುಪಿವೆ. ಸಹಕಾರಿ ಮತ್ತು ಸಾರ್ವಜನಿಕ ಪ್ರಮುಖ ಕಚೇರಿಗಳು ಕುಕ್ಕುಂದೂರು ವ್ಯಾಪ್ತಿಯಲ್ಲಿರುವುದು ಊರಿಗೆ ಹೆಚ್ಚುವರಿ ಅನುಕೂಲ ಕಲ್ಪಿಸುತ್ತದೆ ಎಂದು ಈಗಿನ ಪಂಚಾಯತ್ ಅಧ್ಯಕ್ಷರು ಮತ್ತು ಈ ಹಿಂದೆ ಅಧ್ಯಕ್ಷರಾಗಿದ್ದವರ ಅಭಿಪ್ರಾಯವಾಗಿದೆ.
ಕಾರ್ಕಳ ತಾಲೂಕುಗಳಲ್ಲಿ ಅತಿ ದೊಡ್ಡ ಪಂಚಾಯತ್ ಅಂದ್ರೆ ನಮಗೆ ಕುಕ್ಕುಂದೂರು ಗ್ರಾಮ ಪಂಚಾಯತ್ ಆಗಿರುತ್ತದೆ. ಹಾಗೂ ನಗರಕ್ಕೆ ಅತಿ ಸಮೀಪವಿರುವ ಪಂಚಾಯತ್ ಕೂಡ ಆಗಿರುತ್ತದೆ. ಹಾಗೂ ಒಂದು ತಾಲೂಕು ಪಂಚಾಯತ್ ಆಗಿರ್ಬೋದು ಅಥವಾ ತಾಲೂಕು ಆಫೀಸ್ ಆಗಿರ್ಬೋದು, ಅರಣ್ಯ ಇಲಾಖೆ ಎಲ್ಲ ಆಫೀಸ್ಗಳು ಕೂಡ ನಮ್ಮ ಕುಕ್ಕುಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಬರುವುದರಿಂದ ಕುಕ್ಕುಂದೂರು ಜನತೆಗೆ ತುಂಬಾ ಅನುಕೂಲವಾಗಿರುತ್ತದೆ. ಹಾಗೆ ಶಾಲಾ ಕಾಲೇಜ್ ಆಗಿರ್ಬೋದು ಅಥವಾ ಶಾಲೆಗಳು ಗ್ರಾಮೀಣ ಜನತೆಗೆ ತುಂಬಾ ಹತ್ತಿರದಲ್ಲಿ ಅವರಿಗೆ ತುಂಬಾ ಮಕ್ಕಳಿಗೆ ತುಂಬಾ ಉಪಯುಕ್ತವಾಗಿ ಕಾರ್ಯವನ್ನ ಇಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಶಾಲೆಗಳು ಕೂಡ ಹತ್ತಿರವಾಗಿರುತ್ತದೆ.
ಊರಿನ ಜನರು ಒಗ್ಗಟ್ಟಿನಿಂದ ಬದುಕ್ತಾ ಇರುವುದು ಕುಕ್ಕುಂದೂರಿನ ಮತ್ತೊಂದು ವಿಶೇಷತೆ. ತಾಲೂಕಿನಲ್ಲೇ ಅತಿ ಹೆಚ್ಚು ವಿಸ್ತೀರ್ಣ ಮತ್ತು ಸದಸ್ಯರನ್ನ ಹೊಂದಿರುವ ಈ ಪಂಚಾಯತ್ಗೆ ಅಗತ್ಯವಾದ ಜನಸಂಖ್ಯೆ, ಪದವಿ ಈಗಿನ ಪ್ರಮಾಣ ಲೆಕ್ಕ ಹಾಕಿದಾಗ ಲಭ್ಯವಿರುವುದರಿಂದ ಭವಿಷ್ಯದಲ್ಲಿ ಪಟ್ಟಣ ಪಂಚಾಯತ್ ಆಗುವ ಸಂಪೂರ್ಣ ಅರ್ಹತೆಯನ್ನ ಕುಕ್ಕುಂದೂರು ಹೊಂದಿದೆ.
ಈ ಕುಕ್ಕುಂದೂರು ಗ್ರಾಮ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಅತಿ ದೊಡ್ಡ ಗ್ರಾಮ, ನಮ್ಮ ಜಿಲ್ಲೆಯ ದೊಡ್ಡ ಗ್ರಾಮ ಅಂತ ಹೇಳ್ಬೋದು.
ಅಲ್ಲಿ ಸಾಧಾರಣ ಒಂದು ಹದಿನೈದು ಲಕ್ಷಕ್ಕೂ ಜಾಸ್ತಿ, ಹದಿನೈದು ಸಾವಿರಕ್ಕೂ ಜಾಸ್ತಿ ಜನಸಂಖ್ಯೆ ಇದೆ. ಆ್ಯಕ್ಚುಲಿ ಇದು ಎಷ್ಟರವರೆಗೆ ಪಟ್ಟಣ ಪಂಚಾಯತ್ ಆಗಬೇಕಿತ್ತು, ಏನೂ ಆಗಲಿಲ್ಲ. ಇದು ಭಾಳ ವರ್ಷದ ಹಿಂದೆ ಇಲ್ಲಿ ಪಾಂಡುಕಿಣಿಯವರು ಚೇರ್ಮನ್ ಆಗಿದ್ದರು, ಪ್ರಥಮ ಚೇರ್ಮನ್ ಆಗಿದ್ದರು. ಆ ಟೈಮಲ್ಲಿ ಇದನ್ನು ಜಯಂತಿ ಗ್ರಾಮ ಅಂತೇಳಿ ಹೇಳಿ, ಮತ್ತೆ ಈ ವಾರ್ಡನ್ನು ಜಯಂತಿ ನಗರ ಅಂತೇಳಿ ಅವರ ಹೆಸರಿಟ್ಟದ್ದು. ತುಂಬ ಅಭಿವೃದ್ಧಿ, ಎಲ್ಲ ಕಡೆ ರಸ್ತೆ ಎಲ್ಲಿ ಬೇಕು, ಎಲ್ಲಿ ಕಾಲು ಸಂಕ ಬೇಕು, ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ಪಾಂಡುಕಿಣಿಯವರು. ಅದರ ನಂತರ ಅಭಿವೃದ್ಧಿಯಲ್ಲಿ ಭಾಳ ಹಿಂದೆ ಬೀಳಿತ್ತು ಬಿದ್ದಿತ್ತು. ಆನಂತರ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಚೇರ್ಮನ್ ಆಗಿ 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 ಆ ಸಮಯದಲ್ಲಿ ತುಂಬ ಅಭಿವೃದ್ಧಿಯನ್ನು ಕಂಡಿದೆ ಕಂಡಿದೆ. ಕಾಂಕ್ರೀಟ್ ರಸ್ತೆ ಆಗಲಿ, ನಮ್ಮ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಆದಷ್ಟು ಹೆಚ್ಚಿನ ಫಂಡೆಲ್ಲ ತಂದು ಬೇಕಾದ ಕಾಂಕ್ರೀಟ್ ರಸ್ತೆ ಆಗಲಿ, ಅಣೆಕಟ್ಟುಗಳು ಎಲ್ಲಿ ವಿಶೇಷವಾಗಿ ಇಲ್ಲಿ ಒಂದು ನಮ್ಮ ಈ ಪರಪ್ಪ ನದಿಗೆ ಒಂದು ಏಳು ಎಂಟು ಅಣೆಕಟ್ಟನ್ನು ಮಾಡಿ ನಾವು ಅಲ್ಲಲ್ಲೇ ಅಣೆಕಟ್ಟು ಮಾಡಿ ನೀರಿನ ವ್ಯವಸ್ಥೆಯನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಆದಷ್ಟು ಅಭಿವೃದ್ಧಿ ಆಗಿದೆ.
ಇನ್ನು ಕುಕ್ಕುಂದೂರು ಬಗ್ಗೆ ಹೇಳಿಕೊಳ್ಳುವಂತಹ ಹಲವು ಹೆಮ್ಮೆಯ ಸಂಗತಿಗಳು ಈ ಊರಿನಲ್ಲಿವೆ. ಊರ ಕಾಯುವ ಗ್ರಾಮ ದೇವತೆ. ಕುಕ್ಕುಂದೂರು ಗ್ರಾಮಕ್ಕೆ ಆರಾಧ್ಯ ದೇವರು ಶ್ರೀ ದುರ್ಗಾ ಪರಮೇಶ್ವರಿ ಈ ಊರಿನ ಗ್ರಾಮ ದೇವತೆ. ದೇವರು ಇಲ್ಲಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕೂತಿದ್ದಾರೆ. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕೂರಲು ಕಾರಣವಿದೆ. ದೇವಿಯ ಅಕ್ಕ ಕುಂಜಾರುಗಿರಿಯಲ್ಲಿದ್ದಾರೆ. ಅಲ್ಲಿ ತಾಯಿ ಪಶ್ಚಿಮ ದಿಕ್ಕಿನ ಮುಖ ಮಾಡಿ ನೆಲೆಯಾಗಿದ್ದಾರೆ. ಇಲ್ಲಿನ ಆಡಳಿತ ಮುಖ್ಯಸ್ಥಿಗೆ ಕುಕ್ಕುಂದೂರು ಗುಡ್ಡೆಗುತ್ತು ಜೈನ ಮನೆತನಕ್ಕೆ ಸೇರಿದೆ. ಗುಡ್ಡೆಗುತ್ತು ಅನ್ನೋದು ಕುಕ್ಕುಂದೂರಿಗೆ ಪ್ರಧಾನ ಗುತ್ತು. ಕುಕ್ಕುಂದೂರು ದೇವಸ್ಥಾನ, ಗುತ್ತುಮನೆ, ನೇಮ ನಡಾವಳಿಗಳು ನಡೆಯುತ್ತವೆ. ಜಾತ್ರೆ, ಉತ್ಸವ, ನವರಾತ್ರಿ ಹಾಗೆಯೇ ವಿಶೇಷ ಭಕ್ತರ ಸೇವೆಗಳು ಇಂದಿಗೂ ಗ್ರಾಮದಲ್ಲಿ ನಡೆಯುತ್ತೆ. ದೇವಸ್ಥಾನ, ಗರೋಡಿ, ಪಿಲಿಚಂಡಿ ಸ್ಥಾನ ಇದನ್ನೆಲ್ಲ ಜೀರ್ಣೋದ್ಧಾರ ಗುಡ್ಡೆಗುತ್ತು ಮಧ್ಯರ ಅವಧಿಯಲ್ಲಿ ಮಾಡಲಾಗಿದೆ. ಕುಕ್ಕುಂದೂರಿನ ದೇವಸ್ಥಾನದಲ್ಲಿ ಹಾಗೂ ಗರಡಿಯಲ್ಲಿ ಮಾವಿನ ಮರದ ಮಹಾತ್ಮೆ ಇದೆ. ಅಲ್ಲಿಯೇ ದೈವ ದೇವರು ನೆಲೆಯಾಗಿದ್ದಾರೆ ಎಂಬ ಹಿನ್ನೆಲೆ ಇದೆ ಎನ್ನುತ್ತಾರೆ ಇಲ್ಲಿಯವರು. ಜಾತ್ರೋತ್ಸವದ ಸಂದರ್ಭ ದೇವರನ್ನ ತೊಂಬೆಕಲ್ಲು ಎಂಬಲ್ಲಿ ಏಳು ಕಿಲೋಮೀಟರ್ ದೂರ ತಲೆಯಲ್ಲಿ ಹೊತ್ತು ಜಳಕ ನಡೆಯುವುದು ವಿಶೇಷವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಈ ಊರು ದಟ್ಟ ಕಾಡುಗಳಿಂದ ಆವೃತವಾಗಿತ್ತು. ಬಡ ಮಹಿಳೆಯೋರ್ವಳು ಬದುಕಿಗೆ ಆಸರೆಯಾದ ಆಹಾರಕ್ಕಾಗಿ ಲಾಂಬು ಅಗೆದು ತೆಗಿತಾ ಇದ್ಲು. ಆವಾಗ ಕಲ್ಲಿಗೆ ತಾಗಿದೆ, ಅದರಿಂದ ರಕ್ತ ಚಿಮ್ಮಿದೆ. ಆಗ ಆ ಮಹಿಳೆಯು ದಫನ ಮಾಡಲ್ಪಟ್ಟ ತನ್ನ ಮಗುವಿನ ತಲೆಗೆ ತಾಗಿತ್ತೆಂದು ಭಯಭೀತಳಾಗಿ ಓ ಮಾಲಿಂಗ ಕಾಪಾಡು ಎಂದು ಮೊರೆ ಇಟ್ಟಳಂತೆ. ಮುಂದೆ ಇದೇ ಕಲ್ಲು ಮಾಲಿಂಗ ದೇವರಾಗಿ, ಮಹಾಲಿಂಗೇಶ್ವರ ದೇವರಾಗಿ ಪ್ರಸಿದ್ಧಿಯಾಯಿತೆಂದು ಪುರಾಣ ಕಥೆಯಲ್ಲಿದೆ.
ಸುಮಾರು ಒಂದು ಸಾವಿರ ವರ್ಷ ಹಳೆಯದೆಂದು ಹೇಳಲಾಗ್ತದೆ. ಹಿಂದೆ ಇಲ್ಲಿ ದಟ್ಟವಾದ ಅರಣ್ಯ ಇತ್ತು. ಅದರಲ್ಲಿ ಒಬ್ಬಳು ಹೆಂಗಸು ಇದು ಮಳೆಗಾಲದಲ್ಲಿ ಆ ಅಣಬೆಯನ್ನು ತೆಗಿತಾ ಇರುವಾಗ ಒಂದು ಕಲ್ಲಿಗೆ ಆ ಕತ್ತಿ ತಾಗಿ ಅದರಲ್ಲಿ ರಕ್ತ ಚಿಮ್ಮಿತಂತೆ. ಆಗ ಅವಳಿಗೆ ಹಿಂದೆ ತಾನು ದಫನ ಮಾಡಿದ ಮಗುವಿನ ಆ ಹಣೆಗೆ ನೆತ್ತಿಗೆ ಇದು ಇದು ಮಾಡಿದಾಗ ಆಯ್ತು ಅಂತ ಹೇಳಿ ಓ ಮಹಾಲಿಂಗ ಅಂತ ಹೇಳಿದಂತೆ. ಆ ಪ್ರಕಾರ ಇಲ್ಲಿ ಮಹಾಲಿಂಗೇಶ್ವರ ಅಂತ ಇದನ್ನು ಹೇಳ್ತಾರೆ.
ಅದರ ಕುರುಹಾಗಿ ಉದ್ಭವ ಲಿಂಗದಲ್ಲಿ ಈಗಲೂ ಕೆತ್ತಿದಂತಹ ಭಾಗವು ಗೋಚರಿಸುತ್ತಿದೆ. ಆಡಳಿತವು ಸ್ಥಾನಿಕ ಬ್ರಾಹ್ಮಣರಿಂದ ಗೌಡ ಸಾರಸ್ವತ ಬ್ರಾಹ್ಮಣರಿಗೆ ಪರಭಾರಿಯಾಗಿ ಈಗ ಬಂಟ ಸಮುದಾಯದ ನಕ್ರೆ ವರ್ಣಬಿಟ್ಟು ಮನೆತನ ಆಡಳಿತ ನಡೆಸ್ತಾ ಇದೆ.